A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿದ್ಯಾರ್ಥಿಗಳ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಆಗ್ರಹಿಸಿ ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಬುಧವಾರ ಎಐಡಿಎಸ್ಒ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದರು. ಯುಯುಸಿಎಂಎಸ್ ಪೋರ್ಟಲ್ನಿಂದ ಉಂಟಾದ ಸಮಸ್ಯೆಯಿಂದ ವಿದ್ಯಾರ್ಥಿಗಳಿಗೆ 1500 ರೂಪಾಯಿ ಹೆಚ್ಚುವರಿ ಶುಲ್ಕ ಕಟ್ಟಬೇಕು ಅಂತ ಆದೇಶ ಮಾಡಿದ್ದು ಖಂಡನೀಯ ಎಂದು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಯುಯುಸಿಎಂಎಸ್ ಪೋರ್ಟಲ್ನಲ್ಲಿ ಡ್ಯುಯಲ್ ವಿಷಯಗಳ ಆಯ್ಕೆ ಮಾಡುವಾಗ ಒಂದೇ ವಿಷಯದ ಆಯ್ಕೆ ತೋರಿಸುವುದರಿಂದ ವಿದ್ಯಾರ್ಥಿಗಳು ಒಂದೇ ವಿಷಯವನ್ನು ಆಯ್ಕೆ ಮಾಡಿದ್ದಾರೆ. ಈಗ ಎರಡು ವಿಷಯ ಆಯ್ಕೆ ಮಾಡಲಾರದ ವಿದ್ಯಾರ್ಥಿಗಳು 3 ದಿನದಲ್ಲಿ 1500 ರೂಪಾಯಿ ದಂಡ ವಿಧಿಸಬೇಕು ಅಂತ ಹೇಳಿರುವುದು ಅವೈಜ್ಞಾನಿಕವಾಗಿದೆ. ಅದಕ್ಕಾಗಿ ತಕ್ಷಣವೇ ಈ ಆದೇಶ ಹಿಂಪಡೆಯಬೇಕು ಅಂತ ಒತ್ತಾಯಿಸಿ ಜಿಲ್ಲಾಡಳಿತದ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
AIDSO, All India Democratic Students Organisation ನೇತೃತ್ವದಲ್ಲಿ ಇಲ್ಲಿ ಬಿಜಾಪುರದ ನವಬಾಗ್ ಡಿಗ್ರಿ ಕಾಲೇಜಲ್ಲಿ ಒಂದೇನು ಸಮಸ್ಯೆ ಉಂಟಾಗ್ಯದ ಕಾಲೇಜಲ್ಲಿ. ಆಕ್ಚುಲಿ ಇದು 200ಕ್ಕಿಂತಲೂ ಹೆಚ್ಚು ಜನ ವಿದ್ಯಾರ್ಥಿಗಳಿಗೆ ಆ ಕಾಲೇಜಲ್ಲಿ ಪ್ರಾಬ್ಲಮ್ ಆಗ್ಯದ. ಏನಂತಂದ್ರೆ ಈ ಮಕ್ಕಳು ಅಡ್ಮಿಷನ್ ಮಾಡೋ ಟೈಮಲ್ಲಿ UUCMS ಪೋರ್ಟಲ್ದಿಂದ ಇವರು ಅಡ್ಮಿಷನ್ ಮಾಡ್ತಾರೆ, ಫೀಸ್ ತುಂಬ್ತಾರೆ. ಸೊ ಅಲ್ಲಿ ಎರಡು ಸಬ್ಜೆಕ್ಟನ್ನ ಸೆಲೆಕ್ಟ್ ಮಾಡ್ಬೇಕಾಗ್ತದೆ. ಬಟ್ ಅಲ್ಲಿ ಆ ಟೈಮಲ್ಲಿ ಇವ್ರಿಗೆ ಒಂದೇ ಸಬ್ಜೆಕ್ಟ್ ತೋರಿಸಿರೋದ್ರಿಂದ ಈ ಎಲ್ಲ ವಿದ್ಯಾರ್ಥಿಗಳು ಕೂಡ ಒಂದೇ ಸಬ್ಜೆಕ್ಟನ್ನ ಆಯ್ಕೆ ಮಾಡಿದ್ದಾರೆ. ಬಟ್ ಇಲ್ಲಿ ತನಕ ಕೂಡ ಅದು ಯಾವುದೂ ಕೂಡ ಗಮನಕ್ಕೆ ಬಂದಿಲ್ಲ. ಸೊ ಈಗ ಸಡನ್ ಆಗಿ ಅದ್ ಯಾರು ಎರಡು ಸಬ್ಜೆಕ್ಟನ್ನ ಆಯ್ಕೆ ಮಾಡಿಲ್ಲ ಅವರು 1500 ರೂಪಾಯಿ ಫೀಸನ್ನ ತುಂಬಿ ಅದನ್ನ ಏನು ಸಬ್ಜೆಕ್ಟನ್ನ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅನ್ನೋದನ್ನ ಏನು ಸರ್ಕ್ಯುಲರ್ ಕಳಿಸಿದಾರೆ. ಇದು ಅಪ್ರಜಾತಾಂತ್ರಿಕ ಮತ್ತು ಅವೈಜ್ಞಾನಿಕ. ಎಷ್ಟೋ ಜನ ಬಡ ಮಕ್ಕಳು ಇವತ್ತು ಇಲ್ಲಿ ಗೌರ್ಮೆಂಟ್ ಕಾಲೇಜಲ್ಲಿ ಕಲೀಲಿಕ್ಕೆ ಬರ್ತಾರೆ. ಈ ಒಂದು 3000 ಫೀಸ್ ಕಟ್ಬೇಕಾದ್ರೂ ಕೂಡ ಎಷ್ಟೋ ಜನ ವಿದ್ಯಾರ್ಥಿಗಳು ಕೆಲ್ಸಕ್ಕೆ ಹೋಗ್ತಾರೆ, ಕೆಲಸ ಮಾಡಿ ಪ್ರತಿದಿನ ಕಾಲೇಜಿಗೆ ಬರ್ತಾರೆ ಅಥವಾ ಕಾಲೇಜ್ ಮುಗಿಸ್ಕೊಂಡಾದ್ರೂ ಕೆಲ್ಸಕ್ಕೆ ಹೋಗ್ತಾರೆ. ಇಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಂದ 1500 ರೂಪಾಯಿ ಫೀಸನ್ನ ಕಲೆಕ್ಟ್ ಮಾಡಕತ್ತಾರೆ. ಇದನ್ನ ಈ ಕೂಡಲೇ ಕೈ ಬಿಟ್ಟು ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಆಮೇಲೆ ಅದೇನ್ ಸಬ್ಜೆಕ್ಟ್ ಇನ್ನೊಂದು ಅಲಾಟ್ ಮಾಡ್ಬೇಕಾಗ್ಯದ, ಅದನ್ನ ಅಲಾಟ್ ಮಾಡ್ಬೇಕು ಅಂತ ಹೇಳಿ ಪ್ರತಿಭಟನೆ ಮೂಲಕ ನಾವು ಆಗ್ರಹಿಸ್ತೀವಿ. ಎಸ್ ಕಾವೇರಿ ರಜಪೂತ್, AIDSO ಜಿಲ್ಲಾ ಕಾರ್ಯದರ್ಶಿ.
ನಮ್ಮಿಂದ ತಪ್ಪಲ್ರಿ ಇದು. ನಾವೆಲ್ಲ ನಮ್ಮ ಕಾರ್ಯ ನಾವು ಏನ್ ಮಾಡ್ಬೇಕು ಮಾಡೇವ್ರಿ. ಸರಿಯಾಗಿ ಎಲ್ಲ ಇದಕ್ಕೆ ಕಳ್ಸಿಲ್ರಿ. ನಮ್ಮ ತಪ್ಪಿಲ್ಲ. 1500 ರೂಪಾಯಿ ದಂಡ ಹೇಳತ್ತಾರಿ. 1500 ರೂಪಾಯಿ ಅಂದ್ರೆ ದಂಡ ನಾವು ಭಾಳ ಆಗತ್ತೆ. ಯಾಕಂದ್ರೆ ನಾವು ಹಳ್ಳಿ ವಿದ್ಯಾರ್ಥಿಗಳಿದ್ದೀವಿ, ನಮ್ಮಲ್ಲಿ ಅಷ್ಟು 1500 ರೂಪಾಯಿ ಕೊಡೋಷ್ಟು ಇದು ಇಲ್ಲ.
ಯಾವ ಕಾಲೇಜ್?
ಗೌರ್ಮೆಂಟ್ ಟಾಪ್ ಕಾಲೇಜ್ ರೀ. ಅಂದ್ರೆ ನಮ್ಗೆ 1500 ರೂಪಾಯಿ ದಂಡ ಭಾಳ ಆಗೋದು. ನಾವು ನಮ್ಮ ಎರಡು ಸಬ್ಜೆಕ್ಟ್ ರಿಜಿಸ್ಟರ್ ಮಾಡೇವಿ, ಅದ್ರ ಮೇಲೆ ತಪ್ಪಾಕಿ ದಂಡ ಹಾಕಿ 1500 ರೂಪಾಯಿ ದಂಡ ನಮಗೆ ಕಟ್ಟಕ್ ಆಗಂಗಿಲ್ಲ. ಅದರಿಂದ ದಂಡ ಪರವಾಗಿ ತೆಗಿಬೇಕು.
ಇವತ್ತಿನ ಮಾಡ್ತೀವಿ.
ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಾಕತ್ತೀವಿ. ಈ ಮನವಿ.
ನಾವು ಕಾಲೇಜಲ್ಲಿ ಅಡ್ಮಿಷನ್ ಮಾಡಬೇಕಾದ ಟೈಮಲ್ಲಿ ನಾವು ಕರೆಕ್ಟಾಗಿ ಎಲ್ಲ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ಸಿಂಗಲ್ ಸಬ್ಜೆಕ್ಟ್, ಡಬಲ್ ಸಬ್ಜೆಕ್ಟ್ ಅಂತ ಬಂದ ಮಾಡಿದ್ರಿಂದ ವಿದ್ಯಾರ್ಥಿಗಳು ಮಾಡೋದ್ರಿಂದ UCMS ನಾವು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯಿಂದ ಮಾಹಿತಿ ಕೊಟ್ಟ ಪಡೆದುಕೊಂಡಿದ್ದು. ಇದು ಯೂನಿವರ್ಸಿಟಿ ಸರ್ಕ್ಯುಲರ್ ಅಲ್ಲ, ಇದು ಕಾಲೇಜ್ದವರು ಏನು ಹೇಳ್ತಾರೆ ಅವರೇ ಕೂಡ ಇದನ್ನು ಬಗೆಹರಿಸಬೇಕು. ಇದರಲ್ಲಿ ಆಗ್ತಿರೋ ವಿದ್ಯಾರ್ಥಿಗಳನ್ನ ಯಾವುದೇ ಕೂಡ ಹಣ ವಸೂಲಿ ಮಾಡಬಾರ್ದು. ಅದಕ್ಕೆ ನಾವು ಈಗ ಎಲ್ಲ ವಿದ್ಯಾರ್ಥಿಗಳು ಹೇಳೋದಪ್ಪ ಅಂದ್ರೆ, ಪೇಮೆಂಟ್ ಮಾಡಿದ ತಕ್ಷಣ ಮತ್ತು ಆ ಅಡ್ಮಿಷನ್ ಅಮೌಂಟ್ ಅನ್ನು ಕಟ್ಟಿದ ತಕ್ಷಣ ಆನ್ಲೈನ್ ಬಂದಿದೆ, ಸಬ್ಜೆಕ್ಟ್ ಎಲ್ಲರೂ ಕೂಡ ಪ್ರಿಂಟ್ ಬಂದಿದೆ. ಆದ ತಕ್ಷಣ ವಿದ್ಯಾರ್ಥಿಗಳ ಡಬಲ್ ಸಬ್ಜೆಕ್ಟ್ ಬಂದಿದೆ, ಬಟ್ ಕೋರ್ಸ್ ರಿಜಿಸ್ಟ್ರೇಷನ್ ಅಲ್ಲಿ ಸಬ್ಜೆಕ್ಟ್ ಬರ್ತಾ ಇಲ್ಲ. ಇದು ಕೂಡಲೇ ಇದು ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸಿಕೊಡ್ಬೇಕು. ಮಾಡಬಾರ್ದು. ಇದು ವಿದ್ಯಾರ್ಥಿಗಳ ಪರವಾಗಿ ಮುತುವರ್ಜಿ ವಹಿಸ್ಕೊಂಡು ಈ ಕಾರ್ಯವನ್ನು ಯಶಸ್ವಿಯಾಗಿ ಗೊಳಿಸಬೇಕು ಮತ್ತು ಸಂಪೂರ್ಣ ಮಾಡಬೇಕು. ಯಾಕಂದ್ರೆ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾರು ಕೂಡ ಇಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಬರೋದು ಅಮೌಂಟ್ ಮತ್ತು ಅಲ್ಲಿರ್ತಕ್ಕಂಥ ಫೀ ಸಲುವಾಗಿ ಬಂದಿರ್ತಾರೆ ಹೊರತು ಇಲ್ಲಿ ಯಾರ್ದ ಇಲ್ಲಿ ಇದು ಕಟ್ಟತಕ್ಕಂಥ 3000 ದಂಡ ಇರ್ತೈತಿ, 3000 ರೂಪಾಯಿ ಅಡ್ಮಿಷನ್ ಫೀ ಇರ್ತೈತಿ. ಆ ಕಾಲೇಜ್ ಫೀ ಅನ್ನು ಕೊಟ್ಟಿದ್ದಾರೆ. 3000 ಕೊಡೋದಲ್ಲೇ ಅರ್ಧಕ್ಕಿಂತ ಹೆಚ್ಚು ಕೂಡ ಅದು ದಂಡನೇ ವಸೂಲಿ ಮಾಡ್ತಾ ಇದ್ದಾರೆ. ಈ ದಂಡವನ್ನು ಕೂಡಲೇ ಇದು ಕೈ ಬಿಡ್ಬೇಕಂತೇಳಿ ನಾವು ಆಗ್ರಹ ಮಾಡ್ತೀವಿ. ಶಿವರಾಜ್ ಕುಮಾರ್ ಅಂತೇಳಿ.
ಎಲ್ಲರೂ ಕೂಡ ಒಂದೇ ಸಬ್ಜೆಕ್ಟ್ ಅನ್ನ ಆಯ್ಕೆ ಮಾಡಿದ್ದಾರೆ. ಬಟ್ ಈಗ ಯಾರು ಎರಡು ಸಬ್ಜೆಕ್ಟ್ ಅನ್ನ ಆಯ್ಕೆ ಮಾಡಿಲ್ಲ ಅವ್ರುಗಳಿಗೆ 1500 ರೂಪಾಯಿ ದಂಡ ಕಟ್ಸ್ಕೊಳ್ಳಿಕತ್ತಾರ ಸ್ಟೂಡೆಂಟ್ಸ್ ಕಡೆಯಿಂದ. ಇಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳು ದಿನ ಕೆಲಸ ಮಾಡ್ಕೊಂಡ್ಬಂದು ಕಾಲೇಜ್ ಕಲಿತಾರೆ. ಇನ್ನೊಂದ್ ಕಡೆ ಎಷ್ಟೋ ಜನ ಅಪ್ಪ ಅಮ್ಮಂದಿರು ದಿನ ಕೂಲಿ ಮಾಡ್ಲಿಕ್ಕೆ ಹೋಗುವಂತ ಪೇರೆಂಟ್ಸ್ ಅದಾರ. ಬಹಳ ಕಷ್ಟದಲ್ಲಿ ಬಡತನದಲ್ಲಿ ಇವತ್ತು ಶಿಕ್ಷಣ ಕಲೀಲಿಕ್ಕೆ ಬರ್ತಾರ. ಇಂಥ ಪರಿಸ್ಥಿತಿ ಒಳಗೆ ಸರ್ಕಾರ ಇವರಿಂದ 1500 ರೂಪಾಯಿನ ಏನ್ ದಂಡ ವಸೂಲಿ ಮಾಡ್ಲಿಕ್ಕತ್ತದ, ಇದು ಈ ಕೂಡಲೇ ಕೈ ಬಿಡ್ಬೇಕು. UUCMS ದಲ್ಲಿ ಏನ್ ಸಮಸ್ಯೆ ಉಂಟಾಗ್ಯದ ಆ ಸಮಸ್ಯೆನ ಬಗೆಹರಿಸ್ಬೇಕು, ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ವಿದ್ಯಾರ್ಥಿಗಳದ್ದು ಏನ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗ್ಯದ ಅದನ್ನ ಆ ದಂಡನ ಕೈ ಬಿಟ್ಟು ವಿದ್ಯಾರ್ಥಿಗಳಿಗೆ ನೆಕ್ಸ್ಟ್ ಎಕ್ಸಾಮ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅದೆಲ್ಲ ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳಿ ಈ ಪ್ರತಿಭಟನೆ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೀವಿ. ಉಂಟಾಗಿರುವ ಸಮಸ್ಯೆಯನ್ನು ಬಗೆಹರಿಸಿ ಬಗೆಹರಿಸಿ ವಿದ್ಯಾರ್ಥಿಗಳಿಂದ 1500 ರೂಪಾಯಿ ಶುಲ್ಕ ಭರಿಸಿಕೊಳ್ಳುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು. ವಿದ್ಯಾರ್ಥಿಗಳನ್ನು ಸಂಕಷ್ಟಕ್ಕೆ ದೂಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.